ನಮಸ್ಕಾರ. ದಿನಾಂಕ ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇದು ಬಸವಣ್ಣನವರ ವಚನ. ಅದು ಮನಸ್ಸಿಗೆ ಶಾಂತಿಗೆ ಅತ್ಯಂತ ಸೂಕ್ತವಾದದ್ದು ವಚನ. ಮನೆ ಮನೆಯಲ್ಲಿ ದೇವರು ಇದ್ದಾನೆ, ಮನೆ ಮನೆಯಲ್ಲಿ ದೇವರು ಇದ್ದಾನೆ, ಮನುಜನೇ ನಿನ್ನ ಮನವೇ ದೇವಾಲಯ. ಅರ್ಥ: ಬಸವಣ್ಣ ಹೇಳುತ್ತಾರೆ, ದೇವರನ್ನು ದೇವಸ್ಥಾನದಲ್ಲಿ ಹುಡುಕಬೇಡಿ, ದೇವರನ್ನು ದೇವಸ್ಥಾನದಲ್ಲಿ ಹುಡುಕಬೇಡಿ. ನಿನ್ನೊಳಗಿನ ಮನಸ್ಸು ಶುದ್ಧವಾದರೆ ಅದು ದೇವಾಲಯದಂತಾಗುತ್ತದೆ. ಅಂದರೆ ಶಾಂತಿ, ಪ್ರಾಮಾಣಿಕ ಮನಸ್ಸು ಇದ್ದಲ್ಲಿ ಅಲ್ಲಿ ದೇವರು ತಾನೇ ನೆಲೆಸುತ್ತಾನೆ. ಹಾಗಾದರೆ ಬೇರೆ ಯಾತ್ರೆ, ಬೇರೆ ದರ್ಶನ ಬೇಡ. ಅದಕ್ಕೆ ಮನೆ ಮನೆಯಲ್ಲಿ ದೇವರು ಇದ್ದಾನೆ, ಮನುಜನೇ ನಿನ್ನ ಮನವೇ ದೇವಾಲಯ. ಉದಾಹರಣೆ: ಹಾಗೆಂದರೆ ಒಂದು ಕಲ್ಲು ದೇವಾಲಯದಲ್ಲಿ ದೇವರ ರೂಪ ಪಡೆಯುತ್ತದೆ, ಆದರೆ ಕಲ್ಲಿನ ಮನಸ್ಸಿಲ್ಲ. ಆದರೆ ಮನುಷ್ಯನು ದೇವರ ರೂಪ ಪಡೆಯಬೇಕಾದರೆ ಅವನ ಮನಸ್ಸು ಶುದ್ಧವಾಗಬೇಕು, ಅಲ್ಲಿ ನಿಜವಾದ ಶಿವ ನೆಲೆಸುತ್ತಾನೆ. ಇದು ವಚನ ಸಾರ. ಶಾಂತ ಮನಸ್ಸೇ ಶಿವನ ಮನೆ. ಧನ್ಯವಾದಗಳು.